Kannada suddi mane ವೀಕ್ಷಕರೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ್ಯಾವ ದೇಶದಲ್ಲಿ ಪಾನಿಪುರಿಗೆ ಎಷ್ಟೆಷ್ಟು ರೇಟ್ ಇದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಸಾಮಾನ್ಯವಾಗಿ ಇಲ್ಲಿ ತಿನ್ನುವಂಥದ್ದು ಒಂದು ಪ್ಲೇಟ್ಗೆ 30, 20, 50 ಈ ಥರ ಇರುತ್ತೆ. ಆದರೆ ಬೇರೆ ದೇಶದಲ್ಲಿ ಒಂದು ಪ್ಲೇಟ್ ಎಷ್ಟಿರುತ್ತೆ ಅಂತ ಬನ್ನಿ ತಿಳಿದುಕೊಳ್ಳೋಣ. ಅಮೇರಿಕಾದಲ್ಲಿ ಒಂದು ಪ್ಲೇಟ್ ಪಾನಿಪುರಿಗೆ 600ರಿಂದ 800 ರೂಪಾಯಿ ತೊಗೊತಾರೆ. ಇಲ್ಲಿ ಒಬ್ಬ ವ್ಯಾಪಾರಿದು ದಿನದ ಬಿಸ್ನೆಸ್ಸೇ ಅದು. ಅಲ್ಲಿ ಒಂದು ಪ್ಲೇಟ್ಗೆ 600ರಿಂದ 800 ರೂಪಾಯಿ ಇರುತ್ತೆ. ಫ್ರಾನ್ಸ್ ದೇಶದಲ್ಲಿ ಒಂದು ಪ್ಲೇಟ್ಗೆ 1090 ರೂಪಾಯಿ ತೊಗೊತಾರೆ. ನೋಡಿ ಎಷ್ಟು ರೇಟ್ ಇದೆ. ನಮ್ಮ ದೇಶದಲ್ಲಿ ಒಂದು 20, 30 ಅಷ್ಟೇ ಅಲ್ವಾ. ಯುನೈಟೆಡ್ ಕಿಂಗ್ಡಮ್ನಲ್ಲಿ 300 ರೂಪಾಯಿ ತೊಗೊತಾರೆ ಒಂದು ಪ್ಲೇಟ್ಗೆ. ಚೀನಾದಲ್ಲಿ 350 ರೂಪಾಯಿ ತೊಗೊತಾರೆ ಒಂದು ಪ್ಲೇಟ್ ಪಾನಿಪುರಿಗೆ. ಕೆನಡಾದಲ್ಲಿ 450 ರೂಪಾಯಿ ತೊಗೊತಾರೆ ಒಂದು ಪ್ಲೇಟ್ ಪಾನಿಪುರಿಗೆ. ಜಪಾನಲ್ಲಿ ಬರೀ ಗೋಲ್ಗಪ್ಪಗೆ 520 ರೂಪಾಯಿ ತೊಗೊತಾರೆ. ಅದು ಪಾನಿಪುರಿ ಅಲ್ಲ, ಬರೀ ಗೋಲ್ಗಪ್ಪಗೆ 520 ರೂಪಾಯಿ ತೊಗೊತಾರೆ ಜಪಾನ್ನಲ್ಲಿ. ಮಲೇಷಿಯಾದಲ್ಲಿ 200 ರೂಪಾಯಿ ತೊಗೊತಾರೆ ಒಂದು ಪ್ಲೇಟ್ ಪಾನಿಪುರಿಗೆ. ಇನ್ನು ನಮ್ಮ ಭಾರತದಲ್ಲಿ ಗೊತ್ತೇ ಇದೆ, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಅದು ಪ್ಲೇಟು 100 ರೂಪಾಯಿಗಿಂತ ಮೇಲಂತೂ ಹೋಗೋಕ್ಕೆ ಚಾನ್ಸೇ ಇಲ್ಲ. ತುಂಬ ಹೈಫೈ ಹೋಟ್ಲುಗಳ್ಗೆ ಹೋದರೆ ಅಲ್ಲಿ ತೊಗೋಬೋದು ಒಂದು 100 ರೂಪಾಯಿನೋ ಇಲ್ಲ 80-70 ರೂಪಾಯಿನೋ. ನಾವಂತೂ ತಿಂದು ನೋಡಿಲ್ಲ, ಗೊತ್ತಿಲ್ಲ. ಆದರೆ ಸಾಮಾನ್ಯವಾಗಿ ಪಾನಿಪುರಿ ರೇಟು ಭಾರತದಲ್ಲಿ 30, 40 ಇಷ್ಟರಲ್ಲೇ ಇರುತ್ತೆ.